ಅದಕ್ಕೆ ಕಾಯ್ತಾ ಇದ್ವಿ. ನಲವತ್ತೇಳು ವರ್ಷಗಳಿಂದ ಈ ದಿನಕ್ಕಾಗಿ ನಾವು ಕಾಯ್ತಾ ಇದ್ವಿ. ಇವತ್ತು ಈ ದಿನ ನಿಜವಾಗಿ ಸುದಿನದಲ್ಲಿ ಪರಿವರ್ತನೆ ಆಗಿದೆ. ಇದಕ್ಕೆಲ್ಲರೂ ಪ್ರತಿಯೊಬ್ಬರ ಸಹಕಾರ ಇದ್ದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಒಂದು ನಾವು ಎರಡು ಅಭಿಯಾನಗಳನ್ನು ನಾವಿಲ್ಲಿ ತಗೊಂಡಿದ್ವಿ. ನನ್ನನ್ನು ಒಂದು ಮಹಿಳಾ ಘಟಕದ ಅಧ್ಯಕ್ಷ ಮಾಡಿದ್ದಾಗಿಂದ ಮೊದಲನೇದಾಗಿ ಒಂದು ಸದಸ್ಯತ್ವ ಅಭಿಯಾನ, ಎರಡನೇದಾಗಿ ಇಲ್ಲಿ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಡೊನೇಷನನ್ನು ಮಾಡಿಕೊಳ್ಳುವಂಥದ್ದು. ಡೊನೇಷನ್ ಅಂದರೆ ನಾವು ಎ- ಪ್ರತಿ ಈ ಡೊನೇಷನ್ಗಾಗಿರ್ಬೋದು ಅಥವಾ ಅಸನದಡಿಯಲ್ಲಿ ನಾವಾಗಿಯೇ ಪ್ರತಿಯೊಂದು ಮನೆಯನ್ನು ಒಂದು ಅವಕಾಶ ಮಾಡ್ಕೊಂಡ್ವಿ. ನಾವೆಲ್ಲರೂ ನಿಮ್ಮ ಮನೆಯನ್ನು ಮುಟ್ಟಿದ್ವಿ, ಆದರೆ ನೀವೆಲ್ಲರೂ ನಮ್ಮ ಮನವನ್ನು ಮುಟ್ಟಿದ್ರಿ. ಬಹಳ ಸಂತೋಷವಾಯಿತು. ಯಾಕಂದರೆ ಸಮಾಜದಲ್ಲಿ ಪ್ರತಿಯೊಬ್ಬರು ನಾವೆಲ್ಲರೂ ಒಂದೇ, ನಾವು ಒಂದೇ ಸಂತಾನದಿಂದ ಸಂತತಿಯಲ್ಲಿ ಹುಟ್ಟಿದವರು. ಯಾಕಂದರೆ ನಾಮದೇವರು ಒಬ್ಬರೇ ನಮಗೆ ಗುರುವರು, ಅವರ ಗುರುವಿನ ನಾವೆಲ್ಲರೂ ಸಂತಾನರು. ಇದು ನಮಗೆಲ್ಲರಿಗೂ ನೆನಪಿದೆ. ಹಾಗಾಗಿ ದೇಣಿಗೆಯನ್ನು ಕೊಡುವಾಗಲೂ ಕೂಡ ಒಂದು ರೂಪಾಯಿ ಕೊಟ್ಟಿದ್ರು ಕೂಡ ನಾವು ಅವರಿಗೆ ಸನ್ಮಾನ ಮಾಡಿದ್ವಿ. ಒಂದು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಕೊಟ್ಟವ್ರಿಗೂ ಕೂಡ ನಾವು ಸನ್ಮಾನ ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ಕೇವಲ ಧನ ಅಷ್ಟೇ ಅಲ್ಲ, ತನು ಮನ ಧನ ಸಮರ್ಪಣೆ ಮಾಡಿರೋ ಪ್ರತಿಯೊಬ್ಬರಿಗೂ ಸಮಾಜದ ವತಿಯಿಂದ, ಮಹಿಳಾ ಘಟಕದ ವತಿಯಿಂದ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಈ ಒಂದು ದಿನ ಕಾಣಬೇಕಾದ್ರೆ ಪ್ರತಿಯೊಬ್ಬರದ್ದು ಕೊಡುಗೆ ಇದೆ. ನಾನು ಮಹಿಳೆಯರಿಗೆ ಒಂದು ಆ, ವಿನಂತಿಸುವುದೇನೆಂದರೆ, ಇದು ಅಂತ್ಯವಲ್ಲ, ಇದು ಆರಂಭ. ಇದು ಒಂದು ಕೇವಲ ಒಂದು ದಿನದ ಕಾರ್ಯಕ್ರಮ ಅಲ್ಲದೆ ಇವತ್ತು ಶುರುವಾಗಿದೆ. ಈ ಆರಂಭವನ್ನು ನಾವು ಇನ್ನೊಂದು ಚೆನ್ನಾಗಿ ಮಾಡೋಣ. ಯಾಕಂದರೆ ಇದು ಒಂದೇ ನಾಮದೇವ್ ಭವನ ಆಗಬಾರ್ದು, ಪ್ರತಿಯೊಂದು ಜಿಲ್ಲೆಯಲ್ಲಿ ನಾಮದೇವ್ ಭವನ ಆಗಬೇಕು, ಎಲ್ಲರಿಗೂ ಇದರಲ್ಲಿ ಸೌಕರ್ಯ ಸಿಗಬೇಕಂತ ನನ್ನದು ಒಂದು ಆಸೆ ಇದೆ. ಈ ಒಂದು ಅಭಿಯಾನದಲ್ಲಿ, ಈ ಒಂದು ಕೆಲಸದಲ್ಲಿ ಪ್ರತಿಯೊಬ್ಬರು ಸಹಕಾರ ಕೊಡಬೇಕು. ಯಾಕಂದರೆ ನಾವು ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಹೋದಾಗ ಮಹಿಳೆಯರ ಸಂಖ್ಯೆ ತುಂಬ ಜಾಸ್ತಿ ಇರೋದು ನನಗೆ ತುಂಬ ಸಂತೋಷವಾಯಿತು. ಯಾವ ರೀತಿ ಮಹಿಳೆಯರು ನಮಗೆ ಸಹಕಾರ ಕೊಟ್ಟಿದ್ದೀರಿ, ಇನ್ನು ಮುಂದೆ ಕೂಡ ಆ ರೀತಿ ಸಹಕಾರ ಕೊಡಬೇಕಂತ ನಾನು ಕೇಳ್ಕೊತೀನಿ. ಯಾಕಂದರೆ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಮಹಿಳೆಯರಿಲ್ಲದೆ ಅದು ಯಶಸ್ವಿ ಆಗಲಿಕ್ಕೆ ಸಾಧ್ಯವಿಲ್ಲ. ನಾವು ಯಾವ ರೀತಿ ಗಣೇಶನ ನೆಲೆಸ್ತೀವಿ, ಅದೇ ರೀತಿ ದುರ್ಗೆ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಈ ಮೂರು ಜನ ಇದ್ದರೆ ಮಾತ್ರ ಅಲ್ಲಿ ಯಶಸ್ವಿ ಆಗಲಿಕ್ಕೆ ಸಾಧ್ಯ. ಆ ಒಂದು ಶಕ್ತಿ ಆ ಮಹಿಳೆಯರಲ್ಲಿದೆ. ಹಾಗಾಗಿ ಮಹಿಳೆಯರು ಎಲ್ಲದರಲ್ಲಿ ಸಹಕಾರ ಆಗಬೇಕು. ಇನ್ನೂ ಹೆಚ್ಚಿನ ಶಕ್ತಿಯಿಂದ ನಾವೆಲ್ಲರೂ ಕೆಲಸವನ್ನು ಮಾಡೋಣ. ಈ ಒಂದು ನಾನಿವತ್ತು ಪ್ರತಿಯೊಬ್ಬರ ಜೊತೆಗೆ ನಮ್ಮ ಮ ಬೆಂಗಳೂರು ಸಮಾಜದ ಮಹಿಳಾ ಘಟಕಕ್ಕೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಪ್ರತಿಯೊಂದು ತಾಲೂಕಿಂದ ಬಂದಿರುವ ಮಹಿಳಾ ಅಧ್ಯಕ್ಷರಿರ್ಬೋದು, ಪದಾಧಿಕಾರಿಗಳಿರ್ಬೋದು, ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಅವರ ಜೊತೆಗೆ ನಿಂತಿರುವ ಎಲ್ಲ ಪುರುಷರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಕೊಪ್ಪಳ ಮಿಸ್ಸಸ್ ಒಳ್ಳೆ.
ಆ, ಇದರ ಜೊತೆಗೆ ಪ್ರತಿಯೊಬ್ಬರು, ನಾನು ಯಾಕೆ ಮಹಿಳೆಯರದು ಮೊದಲು ಹೇಳಿದೆ ಅಂದರೆ, ಮಹಿಳೆಯರ ಜೊತೆಗೆ ನಮ್ಮ ಇಲ್ಲಿವರೆಗೇನು there is a woman behind a successful man ಅಂತ ಹೇಳ್ತಾ ಇದ್ವಿ. ಆದರೆ ನಮ್ಮ ಸಮಾಜದಲ್ಲಿ ನಾನು ನೋಡಿರೋದು ಮಹಿಳೆಯರ ಜೊತೆ ಜೊತೆ ಪುರುಷರಿರುವುದು. ಮಹಿ ಪುರುಷರಿಗೆ ಮಹಿಳೆಯರು ಮುಂದೆ ಬರ್ತಾ ಇದ್ದಾರೆ ಅಂದರೆ ಪರಿಷ ಪುರುಷರದು ಹಿಂದೆ ದೊಡ್ಡ ತ್ಯಾಗ ಇದೆ. ಯಾಕಂದರೆ ಮಹಿಳೆಯರು ಹೊರಗೆ ಬಂದಾಗ ಮನೆಯನ್ನು ಮಹಿ ಪುರುಷರು ಕೂಡ ನೋಡ್ಕೋಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಎಲ್ಲರಿಗೂ ಧನ್ಯವಾದಗಳು. ಹಾಗಾಗಿ ಇನ್ನೊಂದು ವಿಷಯ, ನಮ್ಮ ನ- ನಾರಾಯಣ್ ಕೋಪಳ್ಡೆ ಅವರ ಅವರ ಒಂದು ಗುರು, ಅವರಿಗೆ ನಾವು ಒಂದು ಗುರುವಿನ ಸ್ಥಾನದಲ್ಲಿ ಇಟ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಒಂದು ತಂಡ ಮಾಡಿಕೊಂಡು ಬಹಳಷ್ಟು ಕೆಲಸವನ್ನು ಮಾಡಿದ್ದೇವೆ. ಅವರಿಗೆ ಅವರ ಹಿಂದೆ ಇರುವ ಒಂದು ಶಕ್ತಿ ನಮ್ಮ ರೇಖಾ ಆ, ಕೋಪಳ್ಡೆ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಅವರು ಅವರನ್ನು ಮನೆ ಬಿಟ್ಟು ಸಮಾಜಕ್ಕಾಗಿ ಹೊರಗೆ ಬಿಡದೇ ಇದ್ದರೆ ಈ ದಿನ ನಮಗೆ ಕಾಣಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ತುಂಬ ಧನ್ಯವಾದಗಳು. ಅದರಂತೆ ಬಹಳಷ್ಟು ಜನರಿದ್ದೀರಿ, ನಾವು ಇಲ್ಲಿ ಕಾಣಿಸ್ಕೋತಾ ಇದ್ದೇವೆ, ಆದರೆ ನಮ್ಮ ಹಿಂದೆ ಇರುವ ಶಕ್ತಿ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ಇವತ್ತಿನ ದಿನ ಮುಂದೆ ಇನ್ನೂ ಹೆಚ್ಚಿನ ಇಂಥ ದಿನಗಳನ್ನು ಸೇರ್ಕೊಳ್ಳೋಣ, ಮತ್ತೆ ಎಲ್ಲರೂ ಇದೇ ರೀತಿ ಸೇರ್ಕೊಳ್ಳೋಣ ಅಂತ ಹೇಳಿ ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮ್ಮ.